ಆದ್ರೂ ನಮಗೆ ತುಂಬಾ ಸಂತೋಷ ಆಯ್ತದೆ. ಸುಮಾರು 200 ಕಿಲೋಮೀಟರ್ ದೂರದಿಂದ ಬಂದು ನಾವಿಲ್ಲಿ ಕೊಡ್ತಾರಲ್ಲ ಅನ್ನೋ ಒಂದು ಮನೋಭಾವನೆ ಬಂದು ಅದೆಲ್ಲ ಮಾಡಿರೋದ್ರಿಂದ ನಮಗೆ ತುಂಬಾ ಸಂತೋಷ ಆಯ್ತು. ನಾನು ಬೇಡ್ಕೊತಾ ಇದ್ದೀನಿ.
ಇವತ್ತು ತುಂಬಾ ಖುಷಿ. ಯಾಕಾಯ್ತು, ನಮಗ್ ಬೇಕಾಗಿರ್ತ ಇಂಥ ರೈತರೇ. ಯಾಕಂದ್ರೆ
ಹಾಂ ಹಾಂ,
ಹಳ್ಳಿ ಕಾರ ಹೊರತು ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ.
ಎಲ್ಲ ಚೆನ್ನಾಗೇ ಇದ್ದಾವೆ, ಒಂದಕ್ಕೆ ಒಂದು ಚೆನ್ನಾಗವೆ, ಚೆನ್ನಾಗಿ ಮಾಡಿದ್ದೀರಾ. ಹಾಂ,
ಕಟ್ತಾನೆ, ಹಸು ಕಟ್ಟಿರೋನೇ ಹಳ್ಳಿ.
ಲಕ್ಕಣ್ಣವ್ರಿಗೆ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಹಾಂ, ಘಾಟಿಗೆ ಭಾಳ ವಿಜೃಂಭಣೆಯಿಂದ ಬಂದಿದ್ದೀರಾ.
ಬಂದಿದ್ದೀವಿ ಸ್ವಾಮಿ, ತಯಾರಿ ಮಾಡೋವಾಗ ಬಂದಿದ್ರೆ ಎಲ್ರಿಗೂ ಪ್ರಚಾರ ಆಗಿ ಸುಮಾರು ಒಂದು 25,000 ಜನ ನೋಡಿದ್ದಾರೆ.
ಹೌದೌದು. ಹಾಂ
ಇವತ್ತು ನಮ್ಮ ಸ್ನೇಹಿತರುಗಳನ್ನೆಲ್ಲ ಕರ್ಕೊಂಡಿದ್ದೀವಿ.
ಹಾಂ, ಬಾಬು ಅವರು ಬಂದಿದ್ದಾರೆ, ವಿಶೇಷ ಅತಿಥಿ.
ಚಿಂತಾಮಣಿ ಬಾಬು ವಿಶೇಷವಾಗಿ ನಮಗೆ ನಮ್ಮ ಹಳ್ಳಿಕಾರ್ ತಳಿ ವೇದಿಕೆಗೆ ಆಹ್ವಾನಿತರಾಗಿ ಬಂದವ್ರೆ.
ಹೌದು ಹೌದೌದು.
ಆಮೇಲೆ ನಮ್ಮ ಗೌಡ ಈ ಹಬ್ಬ ಅನೇಕ ಜನಗಳಿಗೆ ಹಳ್ಳಿಕಾರ್ ತಳಿ ಕೊಡಿಸ್ತಾನೆ ನೋಡಿ.
ಹಾಂ ಹಾಂ, ಸ್ನೇಹಿತರು.
ಇವರೆಲ್ಲಾನು ನಮ್ಮ ಸ್ನೇಹಿತರುಗಳು ಸಹ ಸಾಕುವಂಥವ್ರು.
ಅದೇ ಅದೇ.
ಇಷ್ಟಾಗಿ ಜಾತ್ರೆಗೆ ಬಂದವ್ರು ಎಲ್ರೂ.
ಹಾಂ,
ನಾನು ಈ ಜಾತ್ರೆ ಸಮಾಚಾರ ಸ್ವಲ್ಪ ಜನಗಳಿಗೆ ತಿಳಿಲಿ ಅಂತ ಒಂದೇ ಒಂದು 2 ನಿಮಿಷ ಹೇಳ್ಬಿಡ್ತೀನಿ.
ಹೇಳಿ ಹೇಳಿ.
ಘಾಟಿ ಜಾತ್ರೆದು ಭಾರಿ ವಿಶೇಷ ಇದೆ ಸರ್.
ಹಾಂ
ಘಾಟಿ ಜಾತ್ರೆಗೆ ಬರುವಂಥ ಜನಕ್ಕೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಜಾಸ್ತಿ ಒಳ್ಳೇದು ಮಾಡ್ತಾನೆ ಅಂತ ಒಂದು ಪ್ರತೀತಿ ಇದೆ.
ಹಾಂ ಹಾಂ
ಮದುವೆ ಆಗದಿದ್ದವ್ರಿಗೆ ಮದುವೆ ಆಗ್ತದೆ, ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗ್ತವೆ, ಆಮೇಲೆ ಜೀವ ಇಲ್ದವ್ರಿಗೆ ಜೀವ ಕಟ್ಟೋದಕ್ಕೆ ಮನಸ್ಸು ಕೊಡ್ತಾರೆ.
ಹಾಂ ಹಾಂ ಹಾಂ, ಅದೇ ಕರೆಕ್ಟು.
ಅದರಿಂದ ಮಹಾಭಾರತದಲ್ಲೇ ಬಲರಾಮನಿಗೆ ಕೃಷ್ಣ ಹೇಳಿದ್ದ, ಗೋಹತ್ಯೆ ಮಾಡಿದ್ರೆ ಬಲೆ ಪಾಪ, ಗೋದರ್ಶನ ಮಾಡು, ಗೋದ ದಾನ ಮಾಡು, ಪುಣ್ಯ ಬರ್ತದೆ ಅಂತ.
ಹಾಂ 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 ಹಾಂ
ಅದು ಈ ನಮ್ಮ ಈ ಕಲಿಯುಗಕ್ಕೂ ಬಂದ್ಬಿಟ್ಟಿದೆ.
ಹಾಂ ಹಾಂ
ಅದನ್ನ ನಾನು ಹೇಳ್ತೀನಿ ಸರ್. ಹೆಂಗೆ ಅಂದರೆ, ಬೆಳೆಸಿದ್ರೆ ಗೋವು ಸರ್, ಬೆಳೆಸಿದ್ರೆ ಕಲ್ಲು ಆಗಲ್ಲ ಸರ್.
ಹಾಂ, ಹೌದು.
ಈ ಥರ ಎಲ್ಲ ಹಿಂಗೆ ಎಲ್ಲ ಇದೆ.
ಹಾಂ,
ಆಮೇಲೆ ಹಳ್ಳಿಕಾರು ಸಾಕುವಂಥ ಪ್ರೇಮಿಗಳು, ಸ್ನೇಹಿತರುಗಳೆಲ್ಲ ಬಂದವ್ರೆ.
ಹೌದೌದು.
ಅವರು ಕೂಡ ವೇದಿಕೆಗೆ ಬಂದು ಮುಖ ತೋರಿಸೋದಲ್ಲ ಸರ್, ಹೃದಯಪೂರ್ವಕವಾಗಿ ಅವರು ಕಟ್ತಾ ಇದ್ದಾರೆ, ಮೆರವಣಿಗೆಗಳು ಮಾಡಿಸ್ತಾರೆ, ಸ್ವಂತ ಖರ್ಚಿಂದ ಖರ್ಚು ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ, ಹೌದೌದು ಹೌದು.
ಇಂಥವ್ರನ್ನೆಲ್ಲ ನೋಡ್ಬೇಕಾದ್ರೆ ನಮ್ಗೆ ಭಾರಿ ಖುಷಿ ಆಗ್ತದೆ.
ಹಾಂ, ಇಲ್ಲಿ ಬಂದರೆ ಸಹಸ್ರ ನೀವು ಹೇಳ್ತಿದ್ರಲ್ಲ.
ಹಾಂ, ಹೆಂಗೆ ಸರ್ ಅಂದರೆ, ಮಹಾಭಾರತದಲ್ಲಿ
ಹಾಂ
ಬೆಳಗ್ಗೆ ಬೆಳಗ್ಗೆ ಬಲರಾಮಚಂದ್ರ ಗೋಕುಲ ನಗರದಲ್ಲಿ ಬಹಿರ್ದೇಶಕ್ಕೆ ಹೋದ್ರಂತೆ.
ಹಾಂ ಹಾಂ ಹಾಂ
ಅಲ್ಲಿ ಒಂದು ಗೋವು ಆಯಪ್ಪನಿಗೆ ಅಡಚಣೆ ಮಾಡ್ತಂತೆ.
ಹಾಂ
ಒಂದೇ ಒಂದು ಮಣ್ಣು ಪೆಳ್ಳೆಯಿಂದ ಹೊಡೆದಿದ್ದಕ್ಕೆ ಆ ಗೋವು ಸುತ್ತೋಯ್ತಂತೆ.
ಹಾಂ ಹಾಂ
ಓಡಿ ಬಂದಿದ್ದು ತಮ್ಮನ ಕೇಳ್ದಂತೆ, ಏನ್ ತಮ್ಮ ಬೆಳಗ್ಗೆ ಹೆಂಗೆ ಆಗ್ಬಿಡ್ತಲ್ಲಪ್ಪ ಅಂತ. ಅಣ್ಣ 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 ಅಣ್ಣ, ಗೋಹತ್ಯ ಮಹಾಪಾತ್ಕನಣ್ಣ, ಏನಣ್ಣ ಮಾಡೋದು ಅಂದರೆ, ಅಯ್ಯೋ ಹೇಳಪ್ಪ ಸಮಾಚಾರ, ನಾನು ಒಳ್ಳೇದಾಗೋ ಕೇಳಯ್ಯ ಅಂದ.
ಹಾಂ ಹಾಂ
ಅಣ್ಣ ಸರಿ, ನಾನು ನಿನ್ಗೆ ಹೇಳ್ತೀನಿ, ನೀನು ದುರ್ಯೋಧನಿಗೊಂದು ಮಾತು ಹೇಳಿದ್ಯಲ್ಲ, ನಿನ್ನ ಯುದ್ಧ ಕಾಲದಲ್ಲಿ ನಿಂಗೆ ಸಹಾಯ ಮಾಡ್ತೀನಿ ಅಂತ. ಅಯ್ಯೋಯ್ಯೋ, ಆ ಯುದ್ಧ ಬಂದು ನನ್ನ ತಲೆ ಮೇಲೆ ಇರಲಿ, ಮೊದಲು ನನ್ನ ಪುಣ್ಯ ಬರೋಕ್ಕೆ ನನ್ನ ಪಾಪ ತಲೆ ಮೇಲೆ ಇರ್ಸಪ್ಪ ಅಂತ ಕೇಳ್ಕೊಂಡ್ರಂತೆ.
ಹಾಂ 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 ಹಾಂ
ಯಾರು? ಬಲರಾಮ. ಹೌದಣ್ಣ, ನೀನು ಭೂಪ್ರದಕ್ಷಿಣೆ ಮಾಡಬೇಕು 21 ದಿನ.
ಹಾಂ ಹಾಂ.
ಬರೋವಾಗ ಪುರಕ್ಕೆ ಬರೋ ಒಳಗಾಗಿ ನೀವು ಅನುಸಂತರ್ಪಣೆ ಮಾಡಿಸ್ಬೇಕು, ಅನುಸಂತರ್ಪಣೆ ಮಾಡಿಸ್ಬೇಕು.
ಓಕೆ ಓಕೆ, ಇಲ್ಲೇ ನಡೀತಾ ಇದೆ ನಿಮ್ಮ ಚಪ್ಪರದ ಪಕ್ಕನೇ ಅಂತ ಸ್ವಲ್ಪ ನಡೀತಾ ಇದೆ.
ಹೌದು ಸರ್. ನೋಡಿ ಸರ್, 1000 ಗೋವುಗಳನ್ನ
ಹಾಂ ಹಾಂ
ದಾನ ಮಾಡಬೇಕು,
ಹಾಂ, ದರ್ಶನ ಮಾಡಬೇಕು.
ದರ್ಶನ ಮಾಡಬೇಕು, ಗೋದಾನ ಮಾಡಬೇಕು.
ಹಾಂ
ಗೋದಾನ, ಭೂದಾನ, ಅನ್ನದಾನ ಇವೆಲ್ಲಾನು ಶ್ರೀಕೃಷ್ಣ ಪರಮಾತ್ಮ ಅಣ್ಣನಿಗೇನೆ ಬೋಧನೆ ಮಾಡಿರುವಂಥ ಸಮಾಚಾರ.
ಹಾಂ ಹಾಂ
ಇದನ್ನ ನಮ್ಮ ಘಾಟಿಗೆ ಬಂದರೆ ನಾವು ಎಲ್ಲ ಮಠಗಳಿಗೂ ಹೋಲಿಸಿದಾಗ ಈಗ ಮಾದರಿಯಾಗಿ ಬರ್ತಾ ಇದೆ ನಮ್ಮ ಇದು Ghati jatre.
ಹಾಂ, ಹೌದೌದು
Ghati jatre ಮಾದರಿಯಾಗಿ ಬಂದಿದೆ ಸರ್.
ಹೌದು.
ಎಲ್ರಿಗೂ ಊಟೋಪಚಾರಗಳು ಮಾಡಿಸ್ತಾ ಇದ್ದಾರೆ, ಅನೇಕ ಜನಕ್ಕೆ ಮದುವೆಗಳಾಗ್ತಾ ಇದ್ದಾವೆ, ಉಚಿತ ಮೇವು, ನೀರು ಎಲ್ಲ ಬಲೆ ಚೆನ್ನಾಗಿ ನಡೀತಾ ಇದೆ ಸರ್.
ಹಾಂ, ಉಚಿತ ಮೇವು, ಉಚಿತ ಮೇವು ಕೊಡ್ತಾ ಇದ್ದಾರೆ. ಹೌದು. ಹಾಂ ಹಾಂ
ಅದರಿಂದ ಜನಗಳು ಭಾರಿ ಖುಷಿಯಾಗಿ ಬಂದು ಈ ಜಾತ್ರೆನ ಹೆಚ್ಚೆಚ್ಚಾಗಿ ಕಟ್ಟಬೇಕು.
ಹಾಂ ಹಾಂ ಹಾಂ,
ಕಾರಣ ಅಂದರೆ ನಾವು ಚಿಕ್ಕ ಹುಡುಗರಾಗ ಮ್ಯಾಕ್ಸಿಮಮ್ ಒಂದು 1 ಲಕ್ಷ 1.5 ಲಕ್ಷ ದನ ಸೇರ್ತೀವಿ ಸರ್.
ಓಹೋ ಹೋ, ಅದೇ ಅದೇ,
ಇವತ್ತೊಂದು 5,000 ಬಂದಿದೆ ಸರ್. ಅಷ್ಟು ಜನ ವ್ಯಾಪಾರಗಾರರೇ ಬಂದಿದ್ದಾರೆ.
ಹೌದೌದು.
ಅವ್ರಿಗೆ ಯಾವ್ದು ಸಿಗ್ತದೋ ಯಾವುದಿಲ್ಲೋ ಗೊತ್ತಿಲ್ಲ.
ಹಾಂ,
ಸಾಕಷ್ಟು ಸುತ್ತಮುತ್ತಲು ನಮ್ಮ ಪರರಾಜ್ಯದವರೆಲ್ಲ ಬಂದಿದ್ದಾರೆ ಸರ್.
ಹೌದೌದು, ಭಾಳ ಭಾಳ ವಿಜೃಂಭಣೆಯಿಂದ ಇದೆ.
ಅದರಿಂದ ಅವ್ರು ಚೆನ್ನಾಗಿ ಸಾಕಬೇಕು, ಉದ್ಧಾರ ಮಾಡಬೇಕು.
ಹಾಂ ಹಾಂ,
ನೋಡಿ ಸರ್, ಕರು ಕರು ಸೇರಿದ್ರೆ ಮಂದೆ, ಮಂದೆ ಮಂದೆ ಸೇರಿದ್ರೆ ಜಾತ್ರೆ, ಜಾತ್ರೆ ಸೇರಿದ್ರೆ ಜನ, ಜನ ಸೇರಿದ್ರೆ ಹಳ್ಳಿಕಾರ್ ತಳಿ ಸಾಕೋ ಸರ್.
ಹೌದು ಹೌದು. ಹಾಂ, ಹೌದೌದು.
ಆ ಪ್ರದರ್ಶನ ಕೊಡ್ತಾ ಇರೋದು ಹಳ್ಳಿಕಾರ್ ತಳಿ ಸಾಕ್ರಪ್ಪ, ಮೈಯುಜ್ರಪ್ಪ, ನಿಮಗೆ ಕಾಯಿಲೆ ಕಸಗಳೆಲ್ಲ ಪಕ್ಕಕ್ಕೆ ಹೋಗ್ತವೆ.
ಹಾಂ ಹಾಂ
ಆಮೇಲೆ ಹೆಣ್ಮಕ್ಳು ಆ ಗಂಜಲ ಹಿಡ್ಕೊಂಡು ಮನೇಲಿ ಸಿಂಕರಿಸಿ ಆ ಒಂದು ಸಗಣಿಯಿಂದ ಸಾರಿಸಿದ್ರೆ ಅವ್ರಿಗೂ ಶುಭ ಆಗಿ ಅವ್ರಿಗೂ ಮದುವೆ ಆಗ್ಬೋದು, ಒಳ್ಳೆ ಮಕ್ಕಳಾಗ್ಬೋದು ಅಂತಂದ್ಬಿಟ್ಟು ಹೆಣ್ಮಕ್ಳು ಕೂಡ ನಾನು ಈ ಒಂದು ಸಂದೇಶದ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಹಾಂ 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 ಹಾಂ
ಇಷ್ಟಾಗಿ ನೀವು ಇಡೀ ರಾಜ್ಯ ಅಲ್ಲ, ಯಾರ ಹತ್ರ ಫೋನ್ ಇದೆ ಆ ಫೋನ್ಗಳವ್ರಿಗೆಲ್ಲನೂ ತಿಳಿಸಂಗೆ ಹತ್ರದಿಂದ ನೋಡಂಗೆ ನೀವು Hallikar cow,
<laughs>
Indian cow
Indian cow ಇವರು ಜಾಹೀರಾತದಾರರು ನಾಗೇಶ್ ಅವರು, ನೀವು ಬಂದಿದ್ದಕ್ಕೆ 1 ಶತಕೋಟಿ ವಂದನೆಗಳು ಹೇಳ್ತಾ ನಾನು ನಮ್ಮ ಸ್ನೇಹಿತರಿಗೆಲ್ಲ
ನಾಗೇಶ್ ಅಣ್ಣ ಅವರು.
ಹಾಂ.
ನಮ್ಮ ಸ್ನೇಹಿತರುಗಳಿಗೆಲ್ಲ, ಅಭಿಮಾನಿಗಳಿಗೆಲ್ಲ ಸೇರಿಸಿ ನಾನು ಇದು ಮಾಡ್ತಾ ಇದ್ದೀನಿ.
ಸ್ನೇಹಿತರು, ಅಭಿಮಾನಿಗಳು ಎಲ್ಲ ಬಂದಿದ್ದಾರೆ. ಹಾಂ ಹಾಂ.
ವಂದನೆಗಳು ತಿಳಿಸ್ತೀನಿ, ನಮಸ್ಕಾರಗಳು ಹೇಳ್ತೀನಿ. ನೋಡಿ ಸರ್, ಪಾಪ ದೂರದ ಹಾವೇರಿ ಸುತ್ತಮುತ್ತವರೆಲ್ಲ ಬಂದ್ಬಿಟ್ಟವ್ರೆ,
ಬಂದಿದ್ದಾರೆ. ಹೌದೌದು.
ಹಾನಗಲ್ಲವ್ರು ಬಂದಿದ್ದಾರೆ.
ಹಾಂ
ನೀವು ಹಳ್ಳಿಕಾರ್ ಬಗ್ಗೆ ಹೇಳಿದಕ್ಕೆ ನಮಗೆ ಸಂತೋಷ ಆಗಿದೆ.
ಹೌದಪ್ಪ, ಹೌದಪ್ಪ.
Thanks. ಹೌದಪ್ಪ.
ನಾನು ಒಬ್ಬ ರಿಟೈರ್ಡ್ ಎಂಪ್ಲಾಯಿ, ಆಂಧ್ರದಿಂದ ಬಂದಿದ್ದಾರೆ ಸರ್.
ಹಾಂ. ಹೌದಾ?
ರಾಜೇಶ್
ಹಾಂ
ಅಂದ್ಬಿಟ್ಟು ನೋಡಿ ಸರ್, ಈ ಹುಡುಗ ಕೂಡ ನಾನು ಓರಿ ಒಂದು ತಗೊಂಡು ಹೋಗಿದ್ದಾರೆ.
ಹಾಂ ಹಾಂ. ಹೌದಾ?
ಚೆನ್ನಾಗಿ ಸಾಕ್ತಾ ಇದ್ದಾರೆ, ಮತ್ತೊಂದು ಬೇಕು ಅಂತ ಬಂದಿದ್ದಾರೆ.
ಓಕೆ ಓಕೆ. ಹಾಂ
ಈ ಜಾತ್ರೆಯಲ್ಲಿ ಯಾವುದೋ ಸೆಲೆಕ್ಷನ್ ಮಾಡ್ಕೊಳ್ಳಿ, ನಾನು ವ್ಯಾಪಾರ ಮಾಡ್ಕೊಡ್ತೀನಿ ಅಂತ ಹೇಳಿದೆ.
ಹಾಂ
ಗುಂಗಿರ್ಲಳ್ಳಿ ರಾಯ್ಡ ఇక్కడ ನ್ಯೂಸ್ಕ వచ్చేది ತಮಾಷೆ.
ಹಾಂ ಹಾಂ
ಏನು ಸರ್, ಮೇಲಾಗಿ ನಮಗೆ ಬಾಬು ಅತಿಥಿಯಾಗಿ ಬಂದಿರೋದ್ರಿಂದ ಭಾರಿ ಖುಷಿ ಆಗ್ತದೆ ಸರ್.
ಹಾಂ. ಖುಷಿ ಆಗುತ್ತೆ. ಹೌದೌದು. ಭಾಳ ದಿನ ಆಯ್ತು ಅವ್ರು ನೋಡಿ. ಹೌದು.
ಏನಂದರೆ ಆಯಪ್ಪ ಯಾವಾಗ ಕರೆದ್ರು ಯುವಕನು, ನಾನು ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೇನೆ.
ಹಾಂ ಹಾಂ
ಮೇಲಾಗಿ ಆತನ ಮಗ ಕೂಡ ಹಳ್ಳಿಕಾರ್ ತಳಿ ಬಗ್ಗೆ ಒಳ್ಳೆ ಖುಷಿಯಾಗಿ ಇದ್ದಾನೆ.
ಹಾಂ. ಹೌದೌದು ಹೌದು.
ಮುಂದೊಂದು ದಿನ ಇದು ಗಿಡ ಮರ ಆಗ್ತದೆ ಅಂತ ಒಂದು ಇದಿದೆ, ನಂಬಿಕೆ ಇದೆ ಸ್ವಾಮಿ.
ಹಾಂ. ಅದೇ ಅದೇ.
ಇಷ್ಟು ಹೇಳ್ತಾ ಈ ನಮ್ಮ ಸ್ನೇಹಿತರಿಗೆ ಸೇರಿರೋರ್ಗೆಲ್ರಿಗೂ ಪಾದಾಭಿವಂದನೆಗಳು ಹೇಳ್ತಾ ಹಳ್ಳಿಕಾರ್ ತಳಿ ಸಾಕ್ರಪ್ಪ ಅಂತ ಹೇಳ್ಬಿಟ್ಟು ಮತ್ತೊಂದು ಮುಂದೊಂದು ಸಾರಿ ಹೇಳ್ಕೊಂಡು ಜೈ ಹಳ್ಳಿಕಾರ್ ಅಂತ ಹೇಳ್ಕೊಂಡು ನೀವು ಆ ಥರ ಹೇಳ್ರಿ ಅಂತಂದ್ಬಿಟ್ಟು ಹೇಳಿ ಅಂಡ ನೋಡೋಣ.
ಹಾಂ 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 ಹಾಂ
ಜೈ ಹಳ್ಳಿಕಾರ್. ನಾವೆಲ್ಲ ಕರ್ನಾಟಕದಲ್ಲಿ ಹುಟ್ಟಿರುವಂಥ ಎಲ್ಲ ತಳಿಗಳನ್ನು ಹೊರ ರಾಜ್ಯಕ್ಕೆಲ್ಲ ಮಾರಿ ಅಲ್ಲಿ ನಮ್ಮ ಕರ್ನಾಟಕದ ಒಂದು ಹೆಸರು ತಂದು ಹೆಮ್ಮೆ ಪಡುವಂಥ ಜನಗಳಾಗಬೇಕು ಅಂತ ನಾನು ಕೇಳ್ಕೊತೀನಿ.
ಹಾಂ
ಇಷ್ಟಾಗಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಕಾರ್ಯಕ್ರಮಗಳಿದ್ದಾವೆ. ಮೇಲಾಗಿ ಇವತ್ತಿನ ದಿವಸ ಒಂದು ಪುಸ್ತಕ ಬಿಡುಗಡೆ ಮಾಡಬೇಕು.
ಹಾಂ.
ಇದ್ದಿದ್ದ ಜಾಗದಿಂದನೇ ಮಾಹಿತಿ ತಿಳಿಯೋಕ್ಕೆ Indian Cow ನಾಗೇಶ್ ಅವರು ಪುಸ್ತಕಗಳು ತಗೊಂಡು ಬಂದಿದ್ದಾರೆ.
ಹೌದೌದು. ಹಾಂ
ಈಗ ಅಲ್ಲಿ ಕರ್ನಾಟಕ ಇವಾಗ ಯುವ ವೇದಿಕೆನಲ್ಲಿ ಅದನ್ನು ಬಿಡುಗಡೆ ಮಾಡ್ತಾರೆ. ನಾವೆಲ್ಲ ಸೇರ್ತೀವಿ, ನಮ್ಮನ್ನೆಲ್ಲ ಆಹ್ವಾನಿಸಿದ್ದಾರೆ. ದಯಮಾಡಿ ರೈತರೆಲ್ಲ ತಗೊಂಡು ಆ ಪುಸ್ತಕಗಳು ಕೊಂಡ್ಕೊಂಡು ನೀವು ಆ ಮಾಹಿತಿ ಪಡ್ಕೊಂಡು ಸುತ್ತಾಡೋದು ಬಿಟ್ಟು ನೇರವಾಗಿ ರೈತನ ಹತ್ರ ಹೋಗಿ ತಗೊಂಡು ಬಂದು ನೀವು ಲಾಭದತ್ತ ಸಾಗ್ರಿ, ಹಳ್ಳಿಕಾರ್ ಬೆಳೆಸಿರಿ, ದೊಡ್ಡ ಜಾತ್ರೆ ಮಾಡಿ. ಒಬ್ಬನಿಂದ ಜಾತ್ರೆ ಮಾಡೋಕ್ಕಾಗಲ್ಲ. ಅವಾಗ ಹೇಳಿದ್ರೆ ಘಾಟಿಗೆ ಬರ್ತೀರಾ, ಎತ್ಕೊಳ್ಳಲ್ವಾ, ಬಂದು ಜೀವ ನೋಡಿ, ಜೀವ ನೋಡ್ಕೊಳ್ಳಿ, ದನಗಳು ನೋಡಿ, ಆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು ನೀವು ಕ್ಷೇಮವಾಗಿ ನಿಮ್ಮ ಒಳ್ಳೆತನ ವೃದ್ಧಿ ಆಗಲಿ ಅಂತ ಬಿಟ್ಟು ಭಗವಂತನಲ್ಲಿ ಕೇಳ್ಕೊತ ನಾನು ಈ ಇದ್ರನ್ನ ನಿಮ್ಮ ಮುಖಾಂತರ ನಾನು ಮುಗಿಸ್ತೀನಿ ಸ್ವಾಮಿ.
ಹಾಂ. ಅದೇ. ಹ್ಞೂ. ಆಯ್ತು ಸ್ವಾಮಿ, ನಮಸ್ಕಾರ ಸ್ವಾಮಿ.
ನಮಸ್ತೆ ಸರ್.